ನೋಡಿ ಓ ಮಗ, ಓಮಣ್ಣ ಓಮಣ್ಣ, ಅಂಗಿ ಕದು ನಿಂಗಣ್ಣ, ಓ ಮುಡಿ ಆಗಿತ್ತು ಬಿ. ಆ ಬ್ರಷ್ ಕೊಡು, ಬ್ರಷ್ ಕೊಡು, ಬ್ರಷ್ ಕೊಡು, ಬ್ರಷ್. ಆನಿ ದೂರಟ ದೂರಟ ಮೊಬೈಲ್ ಹಾಕೋದ. Like unlike share. ಚಂದಾಗ ಮಾತಾಡಿ ನೀನು. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾನು ಆರಾಮದೀನಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಚಾ ಆಗೈತ್ರಿ, ಇಬ್ಬರು ಮಕ್ಕಳದು ಊಟ ಆಗೈತಿ, ಕಸ ಮನೆ ಒರ್ಸೋದು ಪ್ರತಿಯೊಂದನ್ನು ಮಾಡೀನಿ. ಟೈಮು ಒಂಬತ್ತುವರೆ ಆಗೈತ್ರಿ. ಏ ಶಿರಿ, ನಮ್ಮ ಶ್ರೀ ನೋಡ್ರಿ, ಏನ್ ಮಾಡತ್ತಿ ಅಪ್ಪಾಜಿ? ತೋರ್ಸು ಗೊಂಬೆ ತೋರ್ಸು. ಇಲ್ಲ ಇಲ್ಲ, ಹಾಯ್ ಫ್ರೆಂಡ್ಸ್ ಅನ್ನು. ಓಮ ಓಮನಿ, ಹಾಯ್ ಹಾಯ್ ಕರೋ. ತಾತ ಕರ್, ತಾತ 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 ಈಗಂತ ನೋಡ್ರಿ, ತಾತ ಅಂತ ಹೇಳಿ. ಆ ಒಂಥರ ಬೇಜಾರಾಗೈತ್ರಿ, ಮನಿ ಎಷ್ಟು ಸ್ವಚ್ಛ ಮಾಡಿದ್ರು ಸ್ವಚ್ಛ ಅಂತೇಳಿ ಅನ್ಸವಲ್ದು. ಯಾಕಂದ್ರೆ ಇದು ಕಾಟದ ಪ್ಲೌಡಿಂದು ಮತ್ತಲ್ಲಿ ಟೇಬಲ್ ಪ್ಲೌಡಿಂದು ಅದು ಹುಳ ಸೇರ್ಯವು. ಕಾಲ ಹಿಟ್ಟು ಒಡ್ದಿನಿ, ಎಲ್ಲ ಪ್ರತಿಯೊಂದ್ ಕಡೆನೂ ಪೂರನೇ ಒಡ್ದಿನಿ, ಎಲ್ಲಿ ಹುಳ ತಿನ್ಲಿ ತಿನ್ಲಾರ್ದ ಇರ್ಲಿ ಅಂತೇಳಿ ಎಲ್ಲಾ ಕಡೆ ಒಡ್ದಿನಿ. ಆದ್ರೂ ಕೂಡ ಅದು ದಿನ ಬೆಳಗ್ಗೆ ಎದ್ದು ನಾವು ಕಸ ಹುಡ್ಗೋಷ್ಟೊತ್ತಿಗೆನೆ ಅದು ರವ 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 ಬಿದ್ದಿರ್ತೈತ್ರಿ. ಹಂಗಾಗಿ ಬ್ಯಾಸರದಂಗ ಆಗ್ಬಿಟ್ಟೈತಿ, ಎಷ್ಟು ಮಾಡಿದ್ರು ಹಿಂಗೆ ಆಗಾಕತೈತಲ್ಲ ಅಂತೇಳಿ. ಪ್ರತಿನಿತ್ಯನು ಕಸ ಹುಡ್ಗ ಮುಂದಾಗ ಅದು ಬರಾಕತ್ತು ಊಟನೇ. ಅದ್ರೊಳಗ ಕೆಳಗೆ ಎಷ್ಟು ಸಾಮಾನ್ ಅದಾವ ಅಂತ ನೋಡ್ರಿ ನೀವು, ಕಾಟದ ಬುಡ್ಕ ನೋಡ್ರಿ, ಅಲ್ಲಿ ಸಿಕ್ಕಾಪಟ್ಟೆ ಸಾಮಾನ್ ಅವು ಇವು ಎಷ್ಟೊಂದ್ ಸಾಮಾನ್ ಅದಾವ, ಅವು ದಿನ ತೆಗೆದು ಹುಡ್ಗಕ್ಕಂತೂ ಆಗಂಗಿಲ್ಲ. ಆ ಮತ್ತೆ ಅದು ಎಲ್ಲಿ ಬಿದ್ದು ಅಲ್ಲೇ ಬಿದ್ದವು. ದಿನ ಒಂದ್ ಮೂರ್ ದಿನಕ್ಕೆ ಒಂದೊಂದ್ ಸಲ ತೆಗೆದ್ರು ಒಂದೊಂದ್ ಬೊಕ್ಸಿ ಬರ್ತಾವ. ಹೇಳಿ ನಮ್ಮ ಮನೆಯವರಿಗೆ ಇದಕ್ಕೇನಾರ ಒಂದ್ ಏ ತಮ್ಮ ಬೀಳ್ತಾನ ಒಂದ್ ವ್ಯವಸ್ಥೆ ಮಾಡ್ಬೇಕು, ಇಲ್ಲ ಅಂದ್ರ ಎಲ್ಲಾ ಕಟ್ಗಿ ಹುಳ ತಿಂದು ಪ್ಲೌಡ್ ಹಾಳಾಕವ್ ನೋಡ್ ಅಂತೇಳಿ ನಮ್ಮನೆಯವ್ರು ನೋಡು ನೋಡು ಅಂತಾರ. ಅವ್ರಿಗೂ ಕೂಡ ಟೈಮ್ ಸಿಗಂಗಿಲ್ಲ. ರಾತ್ರಿ ನಮ್ ಶ್ರೀ ಲಘು ಮಕ್ಕೊಂಡ್ರೆ ಏನಾದ್ರು ಕೆಲಸ ಮಾಡಕ್ ಆಗತ್ರಿ, ಅವ್ ಲಘು ಮಕ್ಕೊಳಂಗೆ ಇಲ್ಲ. ಹಂಗಾಗಿ ಹೋಲ್ ಬಿಡ ಆ ಕಡೆ ಅಂತೇಳಿ ದಿನ ಬಿಡೋದಾಗೈತಿ. ಲಾಗ್ ಅಂತೂ ಇವತ್ತ ಸೂಪರ್ ಆಗಿ ಸ್ಟಾರ್ಟ್ ಮಾಡೀನ್ರಿ, ನೋಡೋಣಂತ ಎಂಡ ಎಲ್ಲಿ ತನ ಬರುತ್ತ ಅಂತೇಳಿ. ಈ ಬ್ಯಾಗ್ ಒಂದ್ ತೊಳಿಬೇಕ್ರಿ, ಈ ಬ್ಯಾಗ್ ತೊಳೆ ಮುಂದಾಗ ಹೇಳ್ತೀನಿ ಯಾಕೆ ತೊಳ್ಯಾಕತ್ತೀನಿ ಅಂತೇಳಿ. ಇದು ಒಂದ್ ಕೆಲಸ ಇದ್ದಿದ್ದಿಲ್ಲ, ಮತ್ತೊಂದ್ ಕೆಲಸ ಎಕ್ಸ್ಟ್ರಾ ಬಂತ್ರಿ ಇವತ್ ನನಗ. ಇದ್ರನ್ನ ಬಟ್ಟಿ ತೆಗೆದು ಬೇರೆದ್ರಾಗ ಇಟ್ಟು ಬ್ಯಾಗ್ ತೊಳೆದು ಒಣಗಿಸಿ ಒಳ್ಳಿದ್ರಾಗ ಬಟ್ಟಿ ಪ್ಯಾಕ್ ಮಾಡೋತ್ತಿಗೆನೆ ಏನೇನಾಗುತ್ತೋ ಗೊತ್ತಿಲ್ಲ. ಹಾ ನೋಡೋಣಂತ್ರಿ. ನೀರ್ ಕಾಯ್ಕಿಟ್ಟಿನಿ ಇವತ್ತು ಇಬ್ಬರಿಗೆ ಯಾರಾದ್ರತ್ತ ಅಂತೇಳಿ ಅನ್ಕೊಂಡಿನಿ. ಎಣ್ಣೆ ಕಾಸ್ತೀನಿ ಈಗ. ಹೋ ಏನು ಹೋ ಹಾ ನೋಡಿ ಓ ಮಗ, ಓಮಣ್ಣ ಓಮಣ್ಣ, ಅಂಗಿ ಕದು ನಿಂಗಣ್ಣ, ಓ ಮುಡಿ ಆಗಿ ತೂ ಬಿ ಆಜಾ ಆಜಾ. ಓಕೆ ರೀ, ಮತ್ತೆ ಆಮೇಲೆ ಶಿವನಂತ ಬಾಯ್. ಸರಿ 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 ಆಯ್ ರೀ, ಬರ್ರಿ. ಇದನ್ನ ತಿಕ್ಕುನಂತ ಬ್ಯಾಗು. ಇದನ್ನ ನಾನು ಯಾಕೆ ತಿಕ್ಕಕತ್ತೀನಪ್ಪ ಅಂತಂದ್ರೆ ಹೇಳ್ತೀನಿ ನೋಡ್ರಿ. ಇಲ್ಲಿ ಆಕಿ ಈ ನಮ್ಮ ಮನೆ ಮುಂದಿನ ಹುಡುಗಿ ಬರ್ತಾಳಲ್ರಿ, ಬಂದು ನಮ್ಮ ಸ್ತ್ರೀಯರೇನು ಇದ್ರ ಮ್ಯಾಗ ಒಮ್ಮೆ ಮಾಡಿದ್ದಿಲ್ಲ ಸೂಪ. ಆ ಹುಡುಗಿ ನಿನ್ನೆ ಮಾಡಿದಳ್ರಿ, ಒಳಗೆ ಅರಿ ಬಿದ್ದುದು ಸಿಕ್ಕಾಪಟ್ಟೆ. ಪ್ಯಾಕ್ ಮಾಡಿ ಇಟ್ಟಿದ್ನಿ, ಹೊಲಸ್ ನಾರಾಗ್ತೈತಿ. ಸರಿಯಾ ದೊಡ್ಡವ್ರಕ್ಕರಿ, ಮತ್ತು ನಮ್ಮ ಸ್ತ್ರೀ ಹುಚ್ಚಿ ಸಂಬಂಧ ನಾನು ಎಷ್ಟು ಇದನ್ನ ಮಾಡ್ತೀನಿ. ಸರಿ ಹಿಂದಕ್ಕೆ ಹಿಂದಕ್ಕೆ ಸರಿ ಸರಿ ಹಿಂದಕ್ಕೆ ನೀನು ಎಲ್ಲ ಥರ ತಿಂತಾರ, ವಾಸನೆ ಬರ್ ವಾಸನೆ ಬರ್ತಂತೇಳಿ ಭಾಳ ಇದನ್ನ ಮಾಡ್ತೀನಿ ನಾನು. ಮತ್ತು ಆಕಿ ಬಂದು ಅಲ್ಲೇ ನಿಂತ್ಕೊಂಡು ಮಾಡ್ಯಾಳ, ಹಾಗಾಗಿ ಯಾಕೋ ವೈನ್ ಅನಿಸ್ತಾವಲ್ರಿ ಇದು ನನಗೆ. ಸುಮ್ಮನೆ ಕಡೆ ತೊಳೆದ್ರ ತಂದ್ಕೊಂಡು ತೊಳ್ಯಾಕತ್ತೀನಿ ನೋಡ್ರಿ. ಮುಂದಲ್ಲೇ ಪಟ್ಟಣ ನೋಡಿ ಒಂದು ಅರ್ಬಿ ಒತ್ತಾಗ ಒತ್ತಿ ಕೇಸ್ ತೆಗದೆ ರೀ. ಮ್ಯಾಲ ಅಷ್ಟೇ ಇದು ಆದಂಗೆ ಆತದು, ತಳಗಿಂದು ಇದು ಆತು. ಮುಂದಲ್ಲೇ ಅರ್ಬಿ ಗಿರ್ಬಿ ತೆಗೆದಿಲ್ರಿ ಅಷ್ಟು. ನೀ ಹಿಂದಕ್ಕೆ ಸರಿ ಸರಿ ಹಿಂದಕ್ಕ. ಆ ಬ್ರಷ್ ಕೊಡು, ಬ್ರಷ್ ಕೊಡು, ಬ್ರಷ್ ಕೊಡು, ಬ್ರಷ್. ಅವನಿ ದೂರಟ ದೂರಟ ಮೊಬೈಲ್ ಹಾಕೋದಕ್ಕ. ಆ ಓಮ ಸರಿ ಸರಿ ಮೊಬೈಲ್ ಐತಲ್ಲ, ಬಿಡು ಪೈಪ್ ಪೈಪ್ ಬಿಡು ಬಿಡು ಪೈಪ್. ಸರಿ ಅಪ್ಪಿ, ತಿಕ್ಕಾಕತ್ತೀನಿ ನೋಡ್ರಿ ಇದನ್ನ. ಹಿಂಗಾಗಿ ಸ್ವಚ್ಛನಾದಂಗ ಆಗುತ್ತೆ ಆ ಕಡೆ ಅಂತೇಳಿ ಬಿಸಿಲು ಚಲೋ ಬಿದ್ದೈತಿ, ಹಂಗಾಗಿ. ಸರಿ ಅಪ್ಪಿ, ಸರಿ ಅಪ್ಪಿ.
ಸರಿ ಹ್ಯಾಪಿ. ಹಾಯ್ ರೀ ಫ್ರೆಂಡ್ಸ, ಇದು ನೋಡ್ರಿ ನಮ್ಮ ಶ್ರೀ ಚಪ್ಪಲ್ ಮೊನ್ನೆ ಮೊನ್ನೆ ತೊಗೊಂಬಂದೀವ್ರಿ, ನೀವು ನೋಡಿರಿ. ಈಗ ಹಾಕೊಳ್ಳಾರ ತಿರುಗಿ ಮತ್ತೊಂದು ನಾಲ್ಕೈದು ದಿನ ಆತು. ಯಾಕಂದ್ರೆ ಇದನ್ನ ಮಾಡಿಬಿಟ್ಟೆ ನೋಡ್ರಿ, ಕಿತ್ತೇನ್ರಿ ಇದು. ಈ ಕಡೆ ಈ ಥರ ಬಟನ್ ಇರುತ್ತಲ್ಲ, ಕಿತ್ತೇನ. ನಮ್ಮ ಶ್ರೀಕಿನ ಜಾಸ್ತಿ ಓಂಕಾರ ಹಾಕೊಂಡು ಅಡ್ಡಾಡ್ತಿದ್ದ, ಕುಂತ್ಕೊಂಡ್ ಕೈಲಿನ ಕಿತ್ತೇನ್ರಿ ಇದನ್ನ ಚಪ್ಪಲಿಂದ ಕಿಡಿಗೇಡಿ. ಇದು ಇರ್ಲಿಕ್ಕಂದ್ರ ಶ್ರೀ ಹಾಕೋತನ್ರಿ, ಇದು ಇರ್ಲಿಕ್ಕಂದ್ರ ಚಪ್ಪಲ್ ಶೋನು ಅನ್ಸಂಗೆ ಇಲ್ಲ ನೋಡ್ರಿ. ಇದು ಹಿಂಗೆ ಬರುತ್ತಾ, ಇಲ್ಲಾಂದ್ರೆ ಹಿಂಗೆ ಬರುತ್ತಾ, ಬಟ್ ಹೆಂಗೆ ಬಂದ್ರೆ ಅದಷ್ಟು ನೋಡಕ್ಕೆ ಶೋ ಅನ್ಸಂಗಿಲ್ಲ. ಇನ್ನೊಂದೇನಂದ್ರ ಓಂಕಾರ ಹಾಕೊಂಡು ಅಡ್ಡಾಡಕತ್ರ ಇದು ಹಿಂಗೆ ಪಟ್ಟಿ ಬೇಕೇ ಬೇಕ್ರಿ. ಏನೊಂದು ಐದು ರೂಪಾಯಿ ಅಲ್ಲ ಅಂಥೇಳಿ ಫೆವಿಕ್ಯೂಬ್ ತೊಗೊಂಬಂದೀನಿ, ನೋಡ್ತೀನಿ ರೀ, ಕುಂದ್ರಸ್ತೀನಿ, ಕುಂದ್ರಸ್ತೋ ಇಲ್ಲೋ ಗೊತ್ತಿಲ್ಲ. ಇದ್ರ ಮುಂದೆ ಗೊಂಬೆ ಡಿಸೈನ್ ಇತ್ರಿ, ಅದನ್ನು ಕಿತ್ತು ಒಗ್ದಾನ ಒಂದು ಇಟ್ಟಿದ್ನಿ, ನೋಡುನು ಹಾಕಕ್ಕೆ ಬರುತ್ತ ಏನು ಅಂಥೇಳಿ. ಆಮೇಲೆ ಒಗದ್ಬಿಟ್ಟೆ ರೀ ಅದನ್ನು. ಯಾವ್ದು ಯಾಕಡೆ ಹಾಕ್ಬೇಕಂತ ಗೊತ್ತಿಲ್ಲ ರೀ ನನಗೂ ಈಗ. ಅಯ್ಯೋ, ಇದು ಒಂಥರ ಪಟ್ಟಿಗತೆ ಐತ್ರಿ. ಹ್ಞೂ ಹೆಂಗೆ ಕುಂದಿರುತ್ತ ಗೊತ್ತಿಲ್ಲ ರೀ. ಇದೇನು ಒಳಗಿತ್ತ ಏನೋ ಗೊತ್ತಿಲ್ಲ, ಏನಾರ ಇದಕ್ಕೆ ಮುರ್ದದ್ರಿ, ಅದು ಕುಂದ್ರಲ್ಲ ಅನ್ಸುತ್ತೆ ರೀ. ನೋಡ್ಬೇಕ್ರಿ, ಅದ್ರ ಟ್ರೈ ಮಾಡಿ. ಏನಾರ ಹಾಕ್ಬೇಕಲ್ರಿ, ಇದು ಹಿಂಗೆ ಕುಂದಿರ್ತಾ ಇಲ್ಲ ಗೊತ್ತಿಲ್ಲ. ಇದು ಕುಂದಿರ್ಲಿಕ್ಕಂದ್ರ ಮತ್ತು ಫೆವಿಕ್ಯೂಬ್ ಅದು ಒಳಗೆ ಏನೋ ಇದ್ದದ್ದು ಮುರ್ದದ ಅನ್ಸುತ್ತ. ಗಟ್ಟಿ ಕುಂತ್ರ ಬೇಸ್ರಿ ಇದು. ಮತ್ತೆಲ್ಲರ ಕಿತ್ತಂದ್ರ ಏನು ಇನ್ನ ಎಲ್ಲಿ ಹಚ್ಚೇ ಇಲ್ಲ ಆಗಕ್ಕೆ.
ಕುಂದಿಸಿದೇನ್ರಿಪ್ಪ, ನೋಡ್ತೀನಿ ಹೆಂಗಾಗತ್ತಂತೆ. ಯಾವ್ದಾರ ಒಂದು ತಂದು ಕೊಡ್ದಿರ್ಲಿ ರೀ ಹುಡುಗರಿಗೆ. ಹಿಂಗೆ ಆ ಮಾಡಿದ್ರೆ ಬಿಟ್ಟೇನೆ. ಇದು ಲೂಸ್ ಆಗ್ಬೇಕಲ್ರಿ ಫಸ್ಟ್. ಅದು ಸ್ವತಃ ಇದ್ದಿದ್ದ ಬೇರೆ, ನಾವ್ ಏನಾರ ಅಂಟಚ್ಚಿ ಕುಂದ್ರಸೋದೇ ಬೇರೆ ರೀ. ಒಂದ್ ವೇಳೆ ಮತ್ತಿದು ಒಳ್ಳೆ ಕಿತ್ತಿತ್ತಂದ್ರೂ ಕುಂದ್ರಸೋದಾಗಲ್ರಿ. ಎಲ್ಲಾರ ಅಡ್ಡಾಡೋ ಟೈಮ್ದಾಗ ಬಟನ್ ಗಿಟನ್ ಹೋತಂದ್ರ ಅಂತ ಮುಗೀತನ್ನೋದು. ಇದು ಹಿಂಗೆ ಕಿತ್ತಿಂದ ಹೆಂಗ ಮುಸ್ತಾರ ನನಗೂ ಗೊತ್ತಾಗವಲ್ದು ನೋಡ್ರಿ. ಇದು ಹಿಂಗೆ ಅನ್ಸುತ್ತ. ಹ್ಞೂ ಅಯ್ಯಯ್ಯೋ, ಓಕೆ ರೀ, ಟೈಮ್ ಭಾಳ ಆತ್ ಅನ್ಸುತ್ತ. ಮತ್ತೆ ಅಡ್ಗೆ ಮಾಡ ಸಿಗ್ತೀನಿ ನಾನು ನಿಮ್ಗೆ. ಬಾಯ್. ಏ ಅಪ್ಪು ಶಿರಿ, ಏನಾತ?
ಆ
ಯಾಕ ಡೆಟ್ಟಲ್ ಇದ್ರೊಳಗೆ ಕೈ ಇಡಾಕತ್ತಿಯಲ್ಲ, ಏನಾತ ಪೂಜೆ? ಶಿರಿ, ಕೈ ಏನಾಗೈತಿ?
ಬೊವ್ವ ಕಡಿತು. ಎಲ್ಲಿ ಕಡಿತಪ್ಪಾಜಿ?
ಎಲ್ಲಿ
ಬೊವ್ವ ಎಲ್ಲಿ ಕಡಿತು?
ಯಾಕೆ ಈ ಕಡೆ ತೋರ್ಸು. ಓ, ನೀ ಮುಟ್ಟಿದೇನ ಅದನ್ನ? ಇನ್ನೇ ಮುಟ್ಟಬಾರ್ದು, ಕಡಿತೈತ್ ನೋಡು. ಬಾ ಹೋಗುಂ ಬಾ ಶ್ರೀ, ಮುಟ್ಟುಮ. ಹಾ ಅಲ್ಲ ಶ್ರೀ, ಇನ್ನೇ ಹೋಗುಂ ಬಾ, ಮುಟ್ಟುಂ ಬಾ ಹುಳ ಮುಟ್ಟುಮ.
ಅಲ್ಲ.
ನೀನೇ ಮುಟ್ಟು, ನೀನೇ ಬಿಟ್ಟು, ನನಗೆ ಗೊತ್ತಾಗವಲ್ಲದು. ನೀನೇ ಬಿಟ್ಟು, ನೀನೇ ಬಿಟ್ಟು.
ಹ್ಞೂ, ನಾ ಒಟ್ಟಲ್ಲ ನೀನು.
ಬಾ ಹೋಗುಂ ಬಾ, ಇನ್ನೇ ಮುಟ್ಟುಂ ಬಾ ಹುಳನ.
ಏ ಓಮ್ ಸರಿ.
ಸಿರಿ, ಇನ್ನೇ ಮುಟ್ಟುಂ ಬಾ, ಹೋಗುಂ ಬಾ, ಹೋಗುಮ
ಸರಿ ನೋಡುವ. ಸರಿ, ಓಮ್ ಹೊಡೆದ್ನಿ.
ಶ್ರೀ. ಅಯ್ಯೋ, ಅವನೇ ಇಟ್ಟ.
ಸರಿ.
ಹ್ಮ್ ಒಡದ್ ಬರೋಣ ಬಾ ಅಂತ. ಹಾ ಬ್ಯಾಡಪ್ಪ, ಕಡಿತೈತದು, ಒಡ್ಯಾಕ್ ಹೋದ್ರು ಕಡಿತೈತಿ. ನಮ್ ಶ್ರೀ ನೋಡ್ರಿ, ಹೊರಗಡೆ ಆಟ ಆಡ ಮುಂದಾಗ ಕಿವುಡಿ ಆ ಸುತ್ತ ಮುಳ್ಳು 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 ಇರುತ್ತಲ್ರಿ ಕಿವುಡಿ, ಕರಿದು ದೊಡ್ಡ ಕಿವುಡಿ ಅಂತ ಕಂಪೌಂಡಿಗೆ ಹೋಗ ಹೋಗಾಕತ್ತೈತಿ.
ಹ್ಞೂ, ಕರಿ ಕರಿ ಕಿವುಡಿ ದೊಡ್ಡದು.
ಅದನ್ನ ಅವ್ ಬಸವಣ್ಣ ಹುಳ ಹೆಂಗ್ ಹಿಡಿತಾ ನಂಗೆ ಹಿಡ್ಯಾಕ್ ಹೋಗ್ಯಾನ, ಅದು ಕಡ್ದು ಬಿಟ್ಟೈತ್ರಿ. ಹಂಗಾಗಿ ಅವ್ರ ಪಪ್ಪ ಸ್ವಚ್ಛ ಕೈ ತೊಳ್ದು ಮತ್ತೆ ಡೆಟಾಲ್ದಾಗ ಬಳ ಹಿಡ್ಸ್ಯಾನ್ರಿ. ಈಗ ಮುಟ್ಟ ಹೋಗುಂಬಾ, ಮುಟ್ಟು ಶ್ರೀ, ಮುಟ್ಟುತ್ತೀಯ ಇನ್ನೊಮ್ಮೆ?
ಸರಿ ಅಮ್ಮ, ನೋಡಿ.
ಮುಟ್ಟುತ್ತೀನೇ ಮುಳನ? ಏ ಶ್ರೀ, ಹುಳ ಮುಟ್ಟುತ್ತಿ ಇನ್ನೊಮ್ಮೆ?
ಇಲ್ಲ ಇಲ್ಲ ಇಲ್ಲ.
ಏನ್ ಮಾಡ್ತಿ?
ಅದಕ್ಕೇನ್ ಆಗಂಗಿಲ್ರಿ, ಆದ್ರ ಅದು ಕೊಂಡಿ ಇರ್ತಾವ್ರಿ, ಅದಕ್ಕ ದೊಡ್ಡದಿತ್ತಂತ, ಹಂಗಾಗಿ ಅದು ಸ್ವಲ್ಪ ಕಚ್ಚಾದ. ಇವ ಹಿಡ್ಯಾಕ್ ಹೋಗೋಣ.
ಸ್ವಲ್ಪ ಚೋಟ ಚೋಟ ಅಂತ ಅಂದ್ರ.
ಹ್ಮ್ ಮತ್ತ ನಾನು ಇಲ್ಲಿ ಚಪ್ಪಲ್ ರೆಡಿ ಮಾಡಿ ಅನ್ನ ಮಾಡಿ ಅವ್ರಿಬ್ರಿಗೆ ಪೇಜ್ ಮಾಡಿ ಇಡದ್ರಾಗ ಇವ್ರು ಇದಾಗದ ಮಾಡ್ಕೊಂಡ್ ಬಂದಾರೆ.
ಸರಿ ಸರಿ. ಏಯ್ ಏ ನೋಡುವ.
ನಮ್ಮ ಓಂಕಾರ ಏ ಅಡ್ಡಾಡ್ಸವನ ಚಪ್ಪಲ್ ಹಾಕೊಂಡ್ ಹೆಂಗ್ ಅಡ್ಡಾಡ್ತಾನ ತೋರ್ಸಕ್ ನೋಡು. ಈ ಚಪ್ಪಲ್ ಹಾಕೊಂಡ್ ಅಡ್ಡಾಡಿಲ್ಲ.
ಇದಕ್ಕೆ ಗಂಡು ಆತು, ಸಾಕು, ಸರಿ ಹೋಗ್ತಾ.
ಓಮು ಸಾಕ್, ನೀ ಎತ್ತಿಟ್ಬಿಡು ಅಪ್ಪಾಜಿ.
ಸಾಕು, ಸರಿ ಸರಿ, ಸಾಕು, ಮುಗೀತು. ಹಾ, ಕಡೆ ಬಂದಿಲ್ಲ.
ಆ ನೋಮನ್ ಎದ್ ನಿಂದ್ರಸ್ ನಿನ್ನ ಬರ್ತಂತಾನೆ ಓಂಕಾರ ಈಗ ಚಂದಾಗ. ಅವಾಗ ಭಾಳ ಅಡ್ಜಸ್ಟ್ ಆಕವ್ರಿ ಅವು ಚಪ್ಪಲುನು. ಹಂಗಾಗಿ ನಾನು ಅಷ್ಟೇ ಕಷ್ಟಪಟ್ಟು ಇದು ಒಂದ್ ಎರಡ್ ಮೂರ್ ಸಲ ಕಿತ್ತಿದ್ರು ಚಿಂತಿಲ್ಲ ಅಂತೇಳಿ ಪೆವಕಾಲ್ ತಂದಿನಿ. ಮನ್ಯಾಗ ಕಿತ್ತಿತ್ತಂದ್ರ ಒಳ್ಳೆ ಮುಳ್ಳೆ ಹಚ್ತೀನಿ ರೀ, ಆದ್ರ ಹೊರಗಡೆ ಕಿತ್ತಿ ಬಟನ್ ಬಿತ್ತಂದ್ರ ಹಚ್ಚೋದಾಗಂಗಿಲ್ಲ ನೋಡ್ರಿ. ಆಜಾ ಓಂ, ವಾವ್ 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 ವಾವ್, ಅಯ್ಯಯ್ಯಯ್ಯಯ್ಯ ಗುಂಡಾರಿ. ಹೆಲೋ ಹೆಲೋ ಕೌರವೇಸ ಇದೇನಪ್ಪ ಹೊಸ ವೇಸ, ಎದೆಯಲ್ಲಿ ಯಾರು ಬಿಟ್ಟರು ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
ಬರ್ರಿ.
ನೀವಿಬ್ರೇ ತಿನ್ನತ್ತೀರಿ,
ತಿಂದಿಯಲ್ಲ?
ನಿಮಗ ರಾತ್ರಿ ಬಾತ್ರೂಮ್ ಅಡ್ಡಾಡೋದ ಅಲ್ಲಿ ಸಿರಿಗ್ ಬಿಟ್ಟು ನಿನಗ ಎಲ್ಲಿ ತಿಂದೀನಿ ನೋಡು ನೋಡ್ರಿ.
ಹ್ಞೂ, ನೀ ತಿಂದಿಯಲ್ಲ?
ನಾನು ಏನಾದ್ರೂ ತಿಂದಿನಂತ ಅನ್ಸಾಕತ್ತೈತಾರಿ. ಹಣ್ಣಿಗೆ ಹೊಟ್ಟೆ ಹಶು ಆಗೈತಿ.
ಬರೀ ಪಪ್ಪಾಯಿ, ಪೈನಾಪಲ್.
ಬಾಂಡೆ ಅದಾವ ನನ್ನ ಅಮ್ಮ ಹನ್ನೊಂದು ಆಗಕ್ ಬಂತು.
ಹ್ಞೂ ಹ್ಞೂ
ನಾನು ಬಾಂಡೆ ಅದಾವು ಪೆಂತ, ನಾನು ಬಾಂಡೆ ಅದಾವದಿ ಇದ ತಿಕ್ಕೋಬೇಕು ನಾನು ಬಾಂಡೆನ. ನನಗೆ ಬಾಂಡೆ ತಿಕ್ಕಕ್ಕ ಯಾವುದು ಎಲ್ಪ್ ಮಾಡಲ್ ಲಿಪ್ಲೆ ಅಂತ ಹತ್ಲಾಕ್ ತ್ಲಾಕ್ ಆಗ್ಬಿಟ್ಟೈತಿ ಲಿಪ್ಪೆ ಅಂತ. ದಿನ ಕರೆನೇ ರೀ, ನಂಗೆ ಬೆಳಗ್ಗೆ ಆಗಲ್ಲ ಅಂತೇಳಿ ರಾತ್ರಿ ಬಾಂಡೆ ತಿಕ್ಕಕ್ಕೆ ಬ್ಯಾಸರ. ಒಂದರ ಬಿಗ್ ಬಾಸ್ ಬಿಡ್ಲಾರ್ದು ಕರಮ್ ಅಂತಾರಲ್ಲ, ಆಪು ಬಿಡ್ಲಾರ ಕರಮ್ ಬೆನ್ನಿ ಬಿದ್ದದ ಅಂತಾರಲ್ಲ, ಹಂಗತ್ತೆ ನಾನು ಅದಕ್ಕೆ ಅಂಟ್ಕೊಂಡ್ಬಿಟ್ಟಿನಿ ರೀ ಬಿಗ್ ಬಾಸಿಗೆ. ಖರೇನ ಭಾಳ ಇಷ್ಟ ನನಗೆ. ಈಗ ಅದ್ರಾಗ ಇಬ್ರು ಮತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಥರ ಬಂದಾರ ಬಿಗ್ ಬಾಸ್. ಒಂಥರ ಮಾನಿ ಹಣ್ಣೆ ಮಾನಿ ಕೈಗೆ ಉಪ್ಪು ಖಾರ ಹಚ್ಚಿದ್ರೆ ಹೆಂಗಾಗತ್ತೆ ರೀ, ಆ ಥರ ಕಿಕ್ ಕೊಡಂಗೆ ಕೊಡಾತೈತಿ ನನಗೆ ಬಿಗ್ ಬಾಸ್ ಅಂದ್ರೆ.
ಹ್ಞೂ ತೋ
ಅದಕ್ಕೆ ಅಡ್ವರ್ಟೈಸ್ ಬಂದಾಗ ಅವು ಹೋಗುದಲ್ಲಿ ಬಾಂಡೆ ತಿಕ್ಕಕ ಅಡ್ವರ್ಟೈಸ್ ಬರ ಮುಗ್ದುಟೇನೋ ಒಳ್ಳೆ ಬಂದ್ಬಿಡ್ತು.
ಮಮ್ಮಿ ಕೊಟ್ಬಾ. ಹೋಗು.
ಹಂಗಾಗಿ ಬಾಂಡೆ ಒಂದು ನಾಲ್ಕು ಬಾಂಡೆ ತಿಕ್ಕಕ.
ತೋ.
Thank you, welcome Anu.
Welcome. ಸಾಕು. ಹಾಂ, ನೀ ನೀ ತಿನ್ನ, ನೀ ತಿನ್ನ.
ವಾಲೇಕುಮ್ ಸಲಾಮ್. ಸಾಕು, ನಾ ಇದು ತಿನ್ನೋದು ಮತ್ತೆ ಇಸ್ಕೊತೀನಿ. ಓಕೆ. ಹ್ಞೂ ಅಷ್ಟು ಸೀನ್ ಇದು ಪಪ್ಪಾಯ ಅಲ್ಲ,
ಹ್ಞೂ ಹ್ಞೂ
ಮನೆ ಸಲ ತಂದಿದ್ದು ಭಾಳ ಚಂದ ಇತ್ತು. ಅದಕ್ಕೆ ಸಸ್ತದ ಕೊಟ್ರ ಅವ್ರು.
ಸರಿ. ಹೇ, ಎಲ್ಲ ಸಸ್ತ.
ಫುಲ್ಲು ದೊಡ್ಡ ಹಣ್ಣು ಐತ್ರಿ, ಒಂದು ಮೂರು ಕೆ ಜಿ ಸನೆ ಐತೆ ಹಣ್ಣು, ಅದು ಬರೀ ಐವತ್ತು ರೂಪಾಯಿ ಅಂತ.
ಅವು ಜಾಸ್ತಿ ಹಣ್ಣಾಗಿಂದ ಅವರು ಇದು ಮಾಡ್ತಾರೆ, ಕಡಿಮೆ ಸ್ವಲ್ಪ ರೇಟ್ ಕಡಿಮೆ ಮಾಡ್ತಾರೆ. ಸೊ ಕಾಯಿ ಇದ್ದಾಗ ಅವು ರೇಟ್ ಜಾಸ್ತಿ ಇರ್ತಾವೆ.
ಹ್ಞೂ
ಹೆಂಗಂದ್ರೆ ಅರವತ್ತು ರೂಪಾಯಿ ಕಿಲೋ ಐತಿ ಇದು.
ಹ್ಞೂ ಹ್ಞೂ
ಐ ಬಿಟ್ರು.
ಅಂದ್ರೆ ಹಣ್ಣು ಆತಂದ್ರೆ ಜಲ್ ಭಾಳ ತಡೆಯಲ್ಲ ಇದು.
ಜಲ್ದಿ ತಡೆಯಲ್ಲ ಇದು.
ಹ್ಞೂ
ಐ ಭಾಳ ತಡೆಯಲ್ಲ, ಜಲ್ದಿ ತಡೆಯಲ್ಲ.
ಅಣ್ಣವ್ರು ಹಂಗೆ ಮಾಡ್ತಾರೆ ಪಾಪ. ಇಲ್ಲಿ ಗೌರ್ಮೆಂಟ್ ಗೌರ್ಮೆಂಟ್ ಅಂಗಡಿಯವರು ಕಾಯಿಪಲ್ಯದವರು ಕಾಯಿಪಲ್ಯ ಅಲ್ಲೇ ಕೊಳತ್ ನಾಳೆಗೆ ಅವರು ಇದಕ್ಕೆ ಹೋಗೋದ್ರ ಚಿಂತಿಲ್ರಿ, ಒಂದು ಕಡ್ಡಿ ಹೆಚ್ಚಿಗೆ ಹಾಕಲ್ಲ.
ತಡಿ. ಹ್ಞೂ.
ಮೆಣಸಿನ್ಕಾಯಿ ರೀ, ಹ್ಞೂ
ಏಯ್ ಬಿಡ್ತಾವ ಮಮ್ಮಿ. ಬ್ರೋ.
ಮೆಣಸಿನ್ಕಾಯಿ ಇಂಥವೆಲ್ಲ ಒಂದಿಷ್ಟು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಇವು ಗಜರಿ ಪಿಜ್ರಿ ಹೆಚ್ಚಿಗೆ ಹಾಕಾವಲ್ರಿ, ಹುಡ್ಕ್ಯಾಡ್ತಾರ, ಕಿತ್ತು ಒಗಿತಾರ, ಏನೇನೋ ಮಾಡ್ತಾರ. ಈಗ ಒಂದು ಅರ್ಧ ಕೆ ಜಿ ತಗೊಳ್ಳಲ್ಲಿ, ನಾನು ತಗೊಳ್ಳೋದು ಜಾಸ್ತಿ ಅರ್ಧ ಕೆ ಜಿ, ಒಂದು ಕಿಲೋ ತನಕ ತಗೊಳ್ಳಲ್ಲ, ಪಾವು ಕಿಲೋ ಇಲ್ಲಾಂದ್ರೆ ಅರ್ಧ ಕೆ ಜಿ ಕೊಡಪ್ಪಾಜಿ, ತಂದು ಕೊಡು ನನಗೆ.
ಬೇಕು ಸರ್. ಓಕೆ. ಬಿಡು.
ಅರ್ಧ ಕಿಲೋ ಗಜ್ರಿಗೆ ಒಂದು ಚೂರು ಹೆಚ್ಚು ಕಮ್ಮಿ ಅಂತಂದ್ರೆ ಹುಡ್ಕ್ಯಾಡ್ತಾರ ಹುಡ್ಕ್ಯಾಡ್ತಾರ, ಲಾಸ್ಟ್ ಸಿಕ್ಕಿಲ್ಲ ನಾನು ಏನು ಮಾಡ್ತಾರ್ರಿ, ಅದ್ರಾಗ ಒಂದು ಗಜ್ರಿ ಕಟ್ ಮಾಡ್ತಾರೆ. ಒಂದೇ ಸಲಕ್ಕೆ ಕರೆಕ್ಟಾಗಿ ಸಿಗುತ್ತೆ ಅಂದ್ರೆ ಅಳತಿ ಇಲ್ಲ, ಹಂಗತೆ ಮಾಡ್ತಾರ್ರಿ. ಆದ್ರೆ ಮುಂಜಾನೆದ್ ಮರುದಿನ ಕೊಳತು ಹೋಗೋದು ಚಿಂತಿಲ್ಲ, ಹಂಗೆ ಮಾಡ್ತಾರೆ.
ಹ್ಞೂ, ಒಂದು ಅದೇ ಅರ್ಧ ಕಟ್ ಮಾಡಾಕ್ತಾರಲ್ಲ
ಹ್ಞೂ
ಅಂತಾರೆ.
ಹಣ್ಣು ಎಣ್ಣೆ ಬಡ್ಕೋತಾರ್ರಿ.
ಒಟ್ಟು ಅವ್ರವ್ರು ನೆನೆಸ್ತಾರಿಲ್ಲ.
ಹ್ಞೂ ಹ್ಞೂ ಮುಂಜಾನೆ ಕಸಕ್ಕೆ ಹೋಗಕ್ಕೆ ಬೇಕಿಲ್ಲ ಅವ್ರಿಗೆ. ಹಾಯ್ ಫ್ರೆಂಡ್ಸ್, ಬರ್ರಿ ಫ್ರೂಟ್ ತಿನ್ನು ಬರ್ರಿ ನನಗ. ನೋಡಲ್ಲಿ ಅಲ್ಲಿ ನೋಡಲ್ಲಿ, ಫ್ರೂಟ್ ತಿನ್ನು ಬರ್ರಿ ಅನ್ನ, ಬೂಟ್ ತಿನ್ನು ಬರ್ರಿ. ಬೂಟ್ ತಿನ್ನುಮಲ್ಲ, ಫ್ರೂಟ್ ಫ್ರೂಟ್ ಅನ್ನ. ಹ್ಞೂ ಫ್ರೂಟ್ ತಿನ್ನುಂಬಲ್ಲಿ ಬ್ಯಾಡ್ರಿ ಅಂತ ಕಸ್ಕೊಳಲ್ಲ ನೋಡು. ಬರ್ರಿ ಅನ್ನ ಅಂದ್ರೆ ಬ್ಯಾಲಿ ಅಂತ. ನಿಂಗೆ ಹುಳ ಎಲ್ಲಿ ಕಡಿತ ತೋರ್ಸ, ಆಗಲ್ಲ ತೋರ್ಸ್ಲಿಲ್ಲಲ್ಲ. ಎಲ್ಲಿ ಕಡಿತು ತೋರ್ಸ್, ಚೆನ್ನಾಗಿ ತೋರ್ಸ್. ಹೊರಗೆ ಕಡಿತಾ? ನೀ ಮುಟ್ಟಿದೇನ ಅದನ್ನ? ಹೆಂಗ್ ಮುಟ್ಟಿದಿ? ಹ್ಮ್ ಆಡಿ ತಗೊಂಡ್ ಮುಟ್ಟಿದೇನ? ಇನ್ನ ಮುಟ್ಟತಿ? ಹ್ಮ್ ಹಾ ಹ್ಮ್ ಬಿಬ್ಬ್ಯಾಚು ಹತ್ತಿತಾ? ಬಿಬ್ಬ್ಯಾಚು ಅಂತ.
ನೋಡು.
ಹ್ಮ್
ಎಂತ?
ಚಡ್ಡಿ ಹಾಕೋತೈತಂತದು. ನಮ್ಮ ಶ್ರೀ ಮಾತು ಕೇಳ್ಕೊರಿ ಹೆಂಗ್ ಮಾತಾಡ್ತಾನಂತ. ಮತ್ತೇನ್ ಮಾಡತ್ತಪ್ಪ ಅದು?
ಆ
ಏ, ಅದು ಕಸ ಕಸರ ಡಬ್ಬ ತಗೊಂಡು ಹೋಗಿಲ್ಲ ಒಳಗೆ.
ನೆನಪೇ ಆಗಲ್ಲ ಯಪ್ಪ ಅದು.
ಹೆಂಗ್ ನೆನಪಾಗಲ್ಲ ನಿನಗ? ಹುಡುಕಿದೆಲ್ಲ ನೆನಪಾಗುತ್ತ.
ಉಳ್ಕೆದೇನೋ ನೆನಪಾಗುತ್ತ? ಹೇಳ ಹೇಳ ಹೇಳು, ವಿಡ ಚಲೋ ಐತಿ.
ಈಗ ಹೊಲಸು ಅದು.
ನಿನ್ ನಿಂದು ಗುಣ ಏನನ್ನೋದು ಗೊತ್ತಾಗ್ಲಿ ಎಲ್ಲ ಜನತೆಗನು.
ಅಲ್ಲ, ಹಾಳೆ ಚೀಲದಾಗ ಅಲ್ಲಿ
ಉಳ್ಕೆದು ಉಣ್ಣೋದು ತಿನ್ನೋದು ನೆನಪಾಗತ್ತ ಅಂತ ಕೇಳತ್ತೀಯನಪ್ಪು?
ಅದನ್ನ ಅಲ್ಲ,
ನಿನ್ನ ಮುಖವಾಡ ನಾನು ಕಳಿಸಿ ಹಾಕ್ತೀನಿ, ಲೈವಿಗೆ ಬರ್ತೀನಿ ನೋಡು ಒಂದಿನ ಬೇಕಾದ್ರ.
ಅದನ್ನ ಅಲ್ಲ, ನನಗೆ ಏನ್ರ ನಾ ಒಂದ್ ಏನ್ ಸಣ್ಣ ತಪ್ಪು ಮಾಡಿದ್ನ ನಾನು ಅದನ್ನ ಹಿಡಿದು ಇದು ಹಿಡಿದು ಬೇಡ ಅಂತ ಹೇಳ್ತೀನಿ.
ಹಾ, ಪುರುಟ ಎಲ್ಲೈತಿ?
ಇಲ್ಲ.
ಬಾಯ್ ತಕೊಂಬೋ ಮೊದಲು. ಓಕೆ ರೀ, ಬಂಡೆ ತಿಕ್ತೀನಿ ರೀ, ಬಂಡೆ ತಿಕ್ ಬರ್ತೀನಂತ. ಬಾಯ್.
I I
ಹ್ಞೂ I friends,
Papa
like and like share.
S
ಚಂದಾಗ ಮಾತಾಡಿ ನೀನು. ಹಂಗ್ಯಾಕ ಕೈ ಕಟ್ಟು, ಕೈ ಕಟ್ಟು. ಹ್ಞೂ, ಒನ್ ಟು ತ್ರೀ ಅದು ಒನ್.
One T one T one T one
ಹ್ಞೂ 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 ಹ್ಞೂ. ನಿನ್ನ ಹೆಸರೇನು?
two
ನಿಮ್ಮ ತಮ್ಮನ ಹೆಸರೇನು? ತಮ್ಮನ ಹೆಸರೇನು?
two
ತಮ್ಮನ ಹೆಸರು?
Waka
ಹ್ಞೂ, ಪಪ್ಪನ ಹೆಸರು?
Banas
ಬನೇಶ್ ಅಲ್ಲ, ಮಹೇಶ್.
Banas
ಪಪ್ಪನ ಹೆಸರೇನು?
and
ಪಪ್ಪನ ಹೆಸರೇನು?
Mama Banas
Mahesh. mummy ಹೆಸರು?
N
ನಾನೇ. ಅವ ಅಪ್ಪು ಓಯ್, ಮಮ್ಮಿ ಹೆಸರು ಏನಂದ್ರೆ ನೀನೇ ಅಂತ.
ಹಾ.
ಮಮ್ಮಿ ಮಮ್ಮಿ ಹೆಸರು ಏನಂದ್ರೆ ನೀನೇ ಅಂತ. ಮಮ್ಮಿ ಹೆಸರೇನು? ಹೆಸರು
N
ನಾನೇ. ಹೌದು, ಹೆಸರೇನು ಹೆಸರು?
N Char
ಸರು. ಹ್ಞೂ, ಸಾಲಿಗೆ ಓಕೆ ಇಲ್ಲ?
Mama Mama
ಆ okay ಅನ್ಬೇಕು ಅನ್ನು. ಕುಂದ್ರಿಲಿ. ಹ್ಞೂ, ಸಾಲಿಗೆ ಹೋಗಿಲ್ಲ?
Akama Akama Akama
ಆ ಹೋಗಮ್ಮ, ಮುಕ್ಕೊಳಮ್ಮ, ಹೋಗಲ್ಲ ಅಲ್ಲಿಗೆ. ಚುಪ್ ಚುಪ್, ಇಲ್ಲಿ ನೋಡಿಲ್ಲ, ನಾ ಹೇಳ್ದಂಗೆ ಕೇಳ್ಬೇಕು.
Amma Akama
ಹ್ಞೂ ಹ್ಞೂ ಜಾನಿ ಜಾನಿ ಎಸ್ ಪಾಪ ಆಡಾಡು, ಬಿಡಂಗಿಲ್ಲ ನಿನಗೆ. ಹೆಂಗಿದ್ರು ದಿನ ನಮ್ಮನ್ನ ಎಚ್ಚರ ಮಾಡ್ತಿಲ್ಲ.
Amma
ಈಗ ವಿಡಿಯೋ ಮಾಡತ್ತೀನಿ, ಮಕ್ಕಳು ಮಂತಿದ್ದಿ, ಇರ್ಲಿಕ್ಕ ಹಾರಾಡ್ತಿದ್ದಿ. ಜಾನಿ ಜಾನಿ ಎಸ್ ಪಾಪ ಆಡಾಡು. ಹ್ಞೂ ಹ್ಞೂ ಹ್ಞೂ
Papa,
ಹ್ಞೂ
Papa, Papa, ah ah ah
ಹ್ಞೂ ಹ್ಞೂ open your mouth. Om open your mouth ಅಂದ್ರೆ ಓಮ್ ಹೆಂಗೆ ಮಾಡ್ತಾನ?
ah ah.
ಹ್ಞೂ ಮತ್ತ ಚಲ್ ಮೇರಿ ಗಾಡಿ. ಹ್ಞೂ ನಿನ್ನ ಕಣ್ಣೆಲ್ಲಿದಾವು? ಕಣ್ಣು. ಹ್ಞೂ ಮೂಗೆಲ್ಲೈತಿ? ಹ್ಞೂ ಕಿವಿ ಎಲ್ಲಿದಾವ? ಬಾಯಿ, ಹಲ್ಲು, ಹ್ಮ್, ನಾಲ್ಗಿ. ನಂದಲ್ಲ ನಿಂದು, ನಿನ್ ಒಳಗೈತಾ? ಹ್ಮ್ ಹುಬ್ಬ,
Kupa,
ಹುಬ್ಬೆಲ್ಲದ ನಿನ್ನ ಹುಬ್ಬು? ಓ, ನಿನ್ನ ಹುಬ್ಬೆಲ್ಲದ? ಹುಬ್ಬು
upa,
ಉಪ್ಪು ಉಬ್ಬ ಅಂದ್ರೆ ಗೊತ್ತಿಲ್ರಿ, ಉಬ್ಬ ಉಬ್ಬ ಉಪ್ಪು ಮಾಡ್ಯಾನ ಉಪ್ಪು. ಹ್ಮ್ ನಿನ್ನ ತಲೆ ಎಲ್ಲೈತಿ? ಕೂದ್ಲ? ನಿನ್ನ ಕೈ ಎಲ್ಲೈತಿ? ಬಾಯನ್ ಬಳತಿಗಿ, ಬಾಯನ್ ಬಳತಿಗಿ. ಉಗುರು ಎಲ್ಲದ? ಉಗುರು. ಹ್ಮ್ ನಿನ್ನ ಸರ ಎಲ್ಲೈತಿ? ಸರ ಸರ ಸರ. ಓಕೆ ರೀ, ಅನ್ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗ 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 ಇಷ್ಟ ಆಗಿತ್ತಂದ್ರ ನೋಡಿಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಓಕೆ ಫ್ರೆಂಡ್ಸ, ನಿಜಕ್ಕೂ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆತಂತೇಳಿ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ನಾಳೆ ನೋಡಿದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.